Hi friends, welcome back to my channel. ಎಲ್ಲರೂ ಕೂಡ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ಆರಾಮಾಗಿದ್ದೀನಿ. ಸ್ನೇಹಿತರೆ, ಕಾಂಗ್ರೆಸ್ನ ಐದು ಗ್ಯಾರಂಟಿಗಳು ತುಂಬಾನೇ ಇಂಪಾರ್ಟೆಂಟ್ ಅಂತಾನೆ ಹೇಳ್ಬೋದು. ಇನ್ನೇನು ಕೆಲವೇ ದಿನಗಳಲ್ಲಿ ಗೃಹಲಕ್ಷ್ಮಿ ಯೋಜನೆಯ ಹನ್ನೊಂದನೇ ಕಂತಿನ ಹಣ ರಿಲೀಸ್ ಆಗ್ತಾ ಇದೆ ಅಂತಾನೆ ಹೇಳ್ಬೋದು. ಈ ಹನ್ನೊಂದನೇ ಕಂತಿನ ಹಣವನ್ನ ನೀವು ಪಡ್ಕೋಬೇಕು ಅಂದ್ರೆ ಎರಡು ಹೊಸ ರೂಲ್ಸ್ ಅನ್ನ ಜಾರಿಗೆ ತಂದಿದ್ದಾರೆ ಅಂತಾನೆ ಹೇಳ್ಬೋದು. ಈ ರೂಲ್ಸ್ ಅನ್ನ ನೀವು ಪಾಲಿಸದೆ ಹೋದ್ರೆ ನಿಮಗೆ ಎರಡು ಸಾವಿರ ಹಣ ಕಟ್ಟಾಗತ್ತೆ. ಇದನ್ನ ಕೇಂದ್ರ ಮತ್ತು ರಾಜ್ಯ ಸರ್ಕಾರದಿಂದ ಎರಡೂ ಸೇರ್ಬಿಟ್ಟು ಜಾರಿಗೆ ತಂದಿರುವಂತಹ ಒಂದು ಹೊಸ ರೂಲ್ಸ್ ಅಂತಾನೆ ಹೇಳ್ಬೋದು. ಆ ರೂಲ್ಸ್ ಏನು, ನೀವೇನಾದ್ರೂ ಗೃಹಲಕ್ಷ್ಮಿ ಇರ್ಬೋದು, annabhagya ಯೋಜನೆ ಹಣವನ್ನ ಪಡಿತಾ ಇದ್ರೆ ಈ ವಿಡಿಯೋನ ತಪ್ಪದೆ ನೋಡಿ. ಯಾಕಂದ್ರೆ ಈಗಾಗ್ಲೇ ನೀವು ನೋಡ್ಬೋದು, ಗೃಹಲಕ್ಷ್ಮಿ ಯೋಜನೆಯ ಹನ್ನೊಂದನೇ ಕಂತಿನ ಹಣ ಬರುವುದು ತುಂಬಾನೇ ಲೇಟ್ ಆಗಿದೆ ಅಂತಾನೆ ಹೇಳ್ಬೋದು. ಹಾಗೇನೆ ಈ ರೂಲ್ಸ್ ನ ಪಾಲಿಸದೆ ಹೋದ್ರೆ ನಿಮಗೆ ಎರಡು ಸಾವಿರ ಹಣ ಮುಂದಿನ ದಿನಗಳಲ್ಲಿ ಸಿಗೋದಿಲ್ಲ. ಆ ಒಂದು ಕಾರಣಕ್ಕೋಸ್ಕರ ವಿಡಿಯೋನ ಪೂರ್ತಿಯಾಗಿ ನೋಡಿ. ಹಾಗೆ ಅರ್ಧಂಬರ್ಧ ವಿಡಿಯೋ ನೋಡಿದ್ರೆ ಖಂಡಿತವಾಗ್ಲೂ ನಿಮಗೆ ಪೂರ್ತಿಯಾಗಿರುವಂತಹ ಇನ್ಫಾರ್ಮೇಶನ್ ಗೊತ್ತಾಗಲ್ಲ. ಹಾಗೆ ನೀವೇನಾದ್ರೂ ನನ್ನ ಚಾನಲ್ಗೆ ಹೊಸಬ್ರಾಗಿದ್ರೆ ಪ್ರತಿ ಸರಿ ತಿಳಿಸ್ಕೊಡುವ ಹಾಗೆ ಲತಾ ನವೀನ್ ಕನ್ನಡ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಚಾನಲ್ಗೆ ಸಪೋರ್ಟ್ ಮಾಡಿ, ವಿಡಿಯೋನ ದಯವಿಟ್ಟು ಶೇರ್ ಮಾಡಿ. ಸ್ನೇಹಿತರೆ, ಮೊದಲನೇದಾಗಿ ಕಾಂಗ್ರೆಸ್ನ ಐದು ಗ್ಯಾರಂಟಿಗಳು ತುಂಬಾನೇ ಇಂಪಾರ್ಟೆಂಟ್ ಗ್ಯಾರಂಟಿ ಅಂತಾನೆ ಹೇಳ್ಬೋದು. ಇದಾಗ್ಲೇನೆ ಗ್ಯಾರಂಟಿಗಳಲ್ಲಿ ಗೃಹಲಕ್ಷ್ಮಿ ಮತ್ತೆ ಉಚಿತ ಬಸ್ ಪ್ರಯಾಣ ಕ್ಯಾನ್ಸಲ್ ಆಗತ್ತೆ ಅಂತ ಹೇಳ್ಬಿಟ್ಟು ಎಲ್ಲ ಕಡೆಯಲ್ಲೂ ನಿಮ್ಗೆ ತಿಳಿದಿರುತ್ತೆ. ಆದ್ರೆ ಈಗ ಆಲ್ರೆಡಿ ಮುಖ್ಯಮಂತ್ರಿಗಳಾಗಿರುವಂತಹ ಸಿದ್ದರಾಮಯ್ಯ ಸರ್ ಘೋಷಣೆಯನ್ನ ಮಾಡಿದ್ದಾರೆ, ಯಾವುದೇ ಯೋಜನೆಗಳನ್ನ ನಾವು ಕ್ಯಾನ್ಸಲ್ ಮಾಡೋದಿಲ್ಲ, ಎಲ್ಲಾ ಯೋಜನೆಗಳನ್ನು ಜಾರಿಯಲ್ಲಿ ಇಡ್ತೀವಿ ಅಂತ ಹೇಳಿ ಒಂದು ರೂಲ್ಸ್ ಅನ್ನ ಮಾಡಿದ್ದಾರೆ. ಸೊ ಆದ್ರೆ ಇದಕ್ಕೆ ಎರಡು ಹೊಸ ರೂಲ್ಸ್ ಗಳನ್ನ ಜಾರಿಗೆ ತಂದಿದ್ದಾರೆ ಅಂತಾನೆ ಹೇಳ್ಬೋದು. ಸೊ ಈಗಾಗ್ಲೇನೆ ನೀವು ನೋಡ್ಬೋದು, ಯುವ ನಿಧಿ ಯೋಜನೆ ಹಣ ಎರಡು ದಿನಗಳ ಹಿಂದೆ ಖಾತೆಗಳಿಗೆ ಜಮಾ ಆಗಿದೆ ಸ್ನೇಹಿತರೆ. ಹಾಗೇನೆ ಇವತ್ತು ನಿಮ್ಗೆ ಒಂದು ಗುಡ್ ನ್ಯೂಸ್ ಕೂಡ ಇದೆ. ಏನು ಅಂತ ಅಂದ್ರೆ, ಇವತ್ತು ಸಾಕಷ್ಟು ಜನರ ಖಾತೆಗೆ annabhagya ಯೋಜನೆ ಹಣ ಜಮಾ ಆಗಿದೆ. ದಯವಿಟ್ಟು ನಿಮ್ಮ ನಿಮ್ಮ ಖಾತೆಗಳ ಜಮಾ ಹಣವನ್ನ ಚೆಕ್ ಮಾಡ್ಕೊಳ್ಳಿ. ಇವತ್ತು annabhagya ಯೋಜನೆ ಹಣ ಖಾತೆಗಳಿಗೆ ಜಮಾ ಆಗಿದೆ ಸ್ನೇಹಿತರೆ. ನಿಮ್ಗೆ ಬಂದಿದ್ರೆ ದಯವಿಟ್ಟು ಒಂದು ಕಮೆಂಟ್ ಮಾಡಿ ಬಂದಿದೆ ಅಂತ. ಸೊ ಆಲ್ರೆಡಿ ನನ್ನ ಒಬ್ಬರು ಸಬ್ಸ್ಕ್ರೈಬರ್ ಒಂದು ಮೂರ್ನಾಲ್ಕು ಜನ ಕಮೆಂಟ್ ಮಾಡಿದ್ದಾರೆ, ಇವತ್ತು annabhagya ಯೋಜನೆ ಹಣ ಕ್ರೆಡಿಟ್ ಆಗಿದೆ ಮೇಡಮ್, ಬಟ್ ಯಾವ ಕಂತಿಂದು ಅಂತ ನಂಗೆ ಕನ್ಫರ್ಮ್ ಆಗಿ ಇನ್ನೂ ಗೊತ್ತಾಗ್ತಾ ಇಲ್ಲ, ಕನ್ಫರ್ಮ್ ಆಗಿ ಚೆಕ್ ಮಾಡಿ ಹೇಳ್ತೀನಿ. ಬಟ್ annabhagya ಯೋಜನೆ ಹಣ ಇವತ್ತು ಜಮಾ ಆಗಿದೆ ಅಂತ. ದಯವಿಟ್ಟು ನಿಮ್ಗೆ annabhagya ಯೋಜನೆ ಹಣ ಇವತ್ತು ಜಮಾ ಆಗಿದೆ, ಇದೊಂದು ಗುಡ್ ನ್ಯೂಸ್ ಅಂತಾನೆ ಹೇಳ್ಬೋದು. ತಪ್ಪದೆ ಹೋಗಿ annabhagya ಯೋಜನೆ ಹಣವನ್ನ ಚೆಕ್ ಮಾಡ್ಕೊಳ್ಳಿ. ಸೊ ಯಾರ್ಯಾರಿಗೆ ಬಂದಿಲ್ಲ, ಹಾಗೆ annabhagya ಯೋಜನೆ ಹಣ ತುಂಬಾ ಜನಕ್ಕೆ ಡಿಲೇ ಇದೆ ಅಂತಾನೆ ಹೇಳ್ಬೋದು. ಸೊ ಬಂದಿದ್ರೆ ದಯವಿಟ್ಟು ಹಣ ಬಂದಿದೆ ಅಂತ ಒಂದು ಕಮೆಂಟ್ ಮಾಡಿ, ಬರ್ಲಿಲ್ಲ ಅಂದ್ರೆ ಬರ್ಲಿಲ್ಲ ಅಂತ ಒಂದು ಕಮೆಂಟ್ ಮಾಡಿ. ಹಾಗೇನೆ ಇಲ್ಲಿ ನಿಮ್ಗೆ gruhalaxmiyojane ಎರಡು ರೂಲ್ಸ್ ಏನು ಅಂತ ನೀವು ನೋಡ್ಬೋದು. ಈಗಾಗಲೇ ನಿಮ್ಗೆ ಗೊತ್ತಿರತ್ತೆ, annabhagya ಯೋಜನೆ ಹಣವೂ ಬರೋದು ಲೇಟ್ ಆಯ್ತು. ಬಟ್ ಇನ್ನು gruhalaxmiyojane ಹಣಕ್ಕೆ ಸಾಕಷ್ಟು ರೂಲ್ಸ್ ಗಳನ್ನ ಮಾಡ್ಬೇಕು ಅಂತ ಸರ್ಕಾರ ಡಿಸೈಡ್ ಮಾಡಿದೆ. ಸೊ ಏನು ಅದು ಡಿಸೈಡು ಅಂತ ಅಂತ ನೀವು ಕೇಳಿದ್ರೆ, ಈಗಾಗಲೇ ನಿಮ್ಗೆ ಗೊತ್ತಿರತ್ತೆ ಸ್ನೇಹಿತರೆ, gruhalaxmiyojane ಮತ್ತೆ annabhagya ಯೋಜನೆ ಜೊತೆಗೆ ಗೃಹ ಜ್ಯೋತಿ ಇರ್ಬೋದು, ಫ್ರೀ ಬಸ್ ಯೋಜನೆಗಳನ್ನ, ಯುವ ನಿಧಿ ಯೋಜನೆಗಳನ್ನ, ಹಾಗೆ ಗೃಹ ಜ್ಯೋತಿ ಯೋಜನೆಗಳನ್ನ, ಐದು ಯೋಜನೆಗಳನ್ನ ದಯವಿಟ್ಟು ಕ್ಯಾನ್ಸಲ್ ಮಾಡಿ ಅಂತ ಹೇಳ್ಬಿಟ್ಟು ಆಲ್ರೆಡಿ ತುಂಬಾ ಜನ ಕಮೆಂಟ್ ಮಾಡ್ತಾ ಇದ್ದಾರೆ, ಹಾಗೆ ಒತ್ತಾಯವನ್ನ ಕೂಡ ಮಾಡ್ತಾ ಇದ್ದಾರೆ. ಅದರ ಜೊತೆಗೆ ಸೊ ಈಗಾಗಲೇ ನಿಮ್ಗೆ ಗೊತ್ತಿರತ್ತೆ, ಸರ್ಕಾರದ ಕಡೆಯಿಂದನೂ ಕೂಡ ಕಾಂಗ್ರೆಸ್ಸಿನಲ್ಲಿರುವಂತಹ ಸಚಿವರುಗಳೇನೆ ಇದನ್ನ ಡಿಸೈಡ್ ಮಾಡಿದ್ರು, ಎರಡು ಯೋಜನೆಗಳನ್ನಾರು ಫೈನಲ್ ಆಗಿ ಕ್ಯಾನ್ಸಲ್ ಮಾಡಬೇಕು, ಗೃಹಲಕ್ಷ್ಮಿ ಮತ್ತೆ ಫ್ರೀ ಬಸ್ ವ್ಯವಸ್ಥೆಯನ್ನ ಅಂತ ಹೇಳಿದ್ರು. ಬಟ್ ಆದ್ರೆ ಸಾಕಷ್ಟು ಚರ್ಚೆಗಳ ನಂತರ ಸಿದ್ದರಾಮಯ್ಯ ಸರ್ ಹೇಳಿದ್ರು, ಇಲ್ಲ, ಯಾವುದೇ ಕಾರಣಕ್ಕೂ ನಾನು ಯೋಜನೆಗಳನ್ನ ಕ್ಯಾನ್ಸಲ್ ಮಾಡಲ್ಲ, ನಾನು ಇದು ಎಲೆಕ್ಷನ್ಗಿಂತ ಮುಂಚಿತವಾಗ್ಲೂ ಕೂಡ ಒಂದು ಮಾತನ್ನ ಹೇಳಿದ್ದೆ, ಸೊ ನಮ್ಮ ಸರ್ಕಾರ ಇರುವವರೆಗೂ ನಾನು ಯೋಜನೆಗಳನ್ನ ಜಾರಿಯಲ್ಲಿ ಇಟ್ಟಿರ್ತೀನಿ, ಯಾವುದೇ ಕಾರಣಕ್ಕೂ ಕ್ಯಾನ್ಸಲ್ ಮಾಡಲ್ಲ ಅಂತ. ಅದೇ ರೀತಿಯಾಗಿ ನಾನು ಇದನ್ನ ಕಂಟಿನ್ಯೂ ಮಾಡ್ಕೊಂಡು ಹೋಗ್ತೀನಿ, ಯಾವುದೇ ಕಾರಣಕ್ಕೂ ಕ್ಯಾನ್ಸಲ್ ಆಗಲ್ಲ ಅಂತ ಹೇಳಿ ಮುಖ್ಯಮಂತ್ರಿಗಳಾಗಿರುವಂತಹ ಸಿದ್ದರಾಮಯ್ಯ ಸರ್ ಒಂದು ಸ್ಪಷ್ಟನೆಯನ್ನ ಕೊಡ್ತಾರೆ. ಆದ್ರೆ ಕಾಂಗ್ರೆಸ್ಸಿನಲ್ಲಿರುವಂತಹ ಸಚಿವರುಗಳು ಏನ್ ಹೇಳ್ತಾರೆ, ಹಾಗೆ ಎಲ್ಲರಿಗೂ ಕ್ಯಾನ್ಸಲ್ ಮಾಡಕ್ಕಾಗಲ್ಲ ಅಂದ್ರೆ ಕೆಲವೊಂದಿಷ್ಟು ನಿಯಮಗಳನ್ನ ಜಾರಿಗೆ ತರೋಣ. ಸೊ ಈ ನಿಯಮಗಳಲ್ಲಿ ಎಲ್ಲರಿಗೂ ಕೂಡ ಹಣ ಸಿಗೋದ್ ಬೇಡ, ಯಾರಿಗೆ ಅನಿವಾರ್ಯ ಇರುತ್ತೋ ಅವ್ರಿಗೆ ಸಿಗ್ಲಿ, ಹಾಗೆ ರೂಲ್ಸ್ ಗಳನ್ನ ಮಾಡೋಣ. ಈ ರೂಲ್ಸ್ ಗಳು ಇದ್ರೆ ಮಾತ್ರ ಅವರಿಗೆ ಉಚಿತ ಎರಡು ಸಾವಿರ ಹಣ ಸಿಗತ್ತೆ, ಅವರಿಗೂ ಕೂಡ ಉಪಯೋಗ ಆಗತ್ತೆ. ಸೊ ಎಲ್ಲರಿಗೂ ಕೊಟ್ಬಿಟ್ರೆ ಏನು ಪ್ರಯೋಜನ? ಈಗಾಗಲೇ ನಿಮ್ಗೆ ಗೊತ್ತಿದೆ, ಎಲೆಕ್ಷನ್ ಅಲ್ಲಿ ಅವರು ಒಂಬತ್ತು ಸ್ಥಾನಗಳನ್ನ ಗೆದ್ದಿರೋದ್ರಿಂದ ಬಹಳ ಬೇಜಾರನ್ನ ಪಡ್ ವ್ಯಕ್ತಪಡಿಸಿದ್ದಾರೆ. ಏನಂತಂದ್ರೆ, ನಾವು ಐದು ಗ್ಯಾರಂಟಿಗಳನ್ನ ಕೊಟ್ಟರು ಕೂಡ ಸಾಕಷ್ಟು ಜನ ಮಹಿಳೆಯರು ಇದರ ಉಪಯೋಗವನ್ನ ಪಡ್ಕೊಂತಾ ಇದ್ದಾರೆ, ಆದ್ರೂ ಕೂಡ ಯಾರು ನಮ್ಗೆ ವೋಟ್ ಮಾಡಿಲ್ಲ. ಅದರ ಪ್ರಕಾರಕ್ಕೆ ಹೋದ್ರೆ ಮೋಸ್ಟ್ಲಿ ಇವರಿಗೆ ಯಾವುದೇ ಕಾರಣಕ್ಕೂ ನಮ್ಗೆ ಸೊ ವೋಟ್ ಮಾಡುವಂಥದ್ದು ಇಷ್ಟ ಇಲ್ಲ, ಹಾಗೆ ಯೋಜನೆಗಳನ್ನು ಕೂಡ ಜಾರಿಯಲ್ಲಿ ಇರುವುದು ಅವರಿಗೆ ಯಾವುದೇ ರೀತಿ ಯೂಸ್ ಆಗ್ತಾ ಇಲ್ಲ. ಆ ಒಂದು ಕಾರಣಕ್ಕೋಸ್ಕರ ಅವರು ನಮ್ಮನ್ನ ವೋಟ್ ಮಾಡ್ತಾ ಇಲ್ಲ ಅಂತ ಹೇಳಿ ಸಾಕಷ್ಟು ಚರ್ಚೆಗಳು ನಡೀತು. ಆದ್ರೆ ಇಲ್ಲಿ ಮುಖ್ಯಮಂತ್ರಿಗಳಾಗಿರುವಂತಹ ಸಿದ್ದರಾಮಯ್ಯ ಸರ್, ನಾವು ನೋಡ್ಬೋದು, ನೀವು ನಾವು ಈ ಎಲೆಕ್ಷನ್ ಅಲ್ಲಿ ಇದನ್ನ ಜಾರಿಗೆ ತಂದಿಲ್ಲ ಯೋಜನೆಗಳನ್ನ, ಹಿಂದಿನ ಎಲೆಕ್ಷನ್ ಅಲ್ಲೇ ನಾವು ಇದನ್ನ ಜಾರಿಗೆ ತಂದಿರುವಂತದ್ದು. ಆ ಯೋಜನೆ ಎಲೆಕ್ಷನ್ ಅಲ್ಲಿ ನಾವು ಜಾರಿಗೆ ತರ್ತೀವಿ ಅಂತ ಹೇಳಿದ್ವಿ, ಅದೇ ರೀತಿಯಾಗಿ ವಿನ್ ಆದ್ವಿ. ಸೊ ತದನಂತರ ನಮ್ಮ ಸರ್ಕಾರವನ್ನ ಕೂಡ ಎಲ್ಲರೂ ಕೂಡ ವಿನ್ ಮಾಡಿದ್ದಾರೆ. ಈಗ ನಾವು ಯಾವುದೇ ರೀತಿಯಾದ ಗ್ಯಾರಂಟಿಗಳನ್ನ ಜಾರಿಗೆ ತರ್ತೀವಿ ಅಂತ ಹೇಳಿಲ್ಲ. ಸೊ ತದನಂತರ ನಮಗೆ ಇಲ್ಲಿ ಯಾವುದೇ ರೀತಿಯಾಗಿ ಜನರು ವೋಟ್ ಮಾಡಿಲ್ಲ. ಸೊ ನಾವು ಇದಕ್ಕೂ ಮುಂಚೆ ಒಂದು ಮಾತನ್ನ ಕೊಟ್ಟಿದ್ವಿ, ನಮ್ಮ ಸರ್ಕಾರ ಬಂದ್ರೂ ಬರ್ದೇ ಇದ್ರೂ ನಾವು ಐದು ಗ್ಯಾರಂಟಿಗಳನ್ನ ಜಾರಿಯಲ್ಲಿ ಇಟ್ಟಿರ್ತೀವಿ, ಯಾವುದೇ ಕಾರಣಕ್ಕೂ ಕ್ಯಾನ್ಸಲ್ ಮಾಡಲ್ಲ ಅಂತ ಹೇಳಿ ಒಂದು ಅನೌನ್ಸ್ಮೆಂಟ್ ಅನ್ನ ಮಾಡಿದ್ರು. ಸೊ ಅದೇ ಪ್ರಕಾರವಾಗಿ ನಾನು ಯಾವುದೇ ಕಾರಣಕ್ಕೂ ಯೋಜನೆಗಳನ್ನ ಕ್ಯಾನ್ಸಲ್ ಮಾಡಲ್ಲ ಅಂತ ಮತ್ತೊಮ್ಮೆ ಹೇಳಿದ್ದಾರೆ. ಆದ್ರೆ ಕಾಂಗ್ರೆಸ್ಸಿನಲ್ಲಿರುವಂತಹ ಸಚಿವರ ಒತ್ತಾಯದ ಮೇರೆಗೆ ಸೊ ಆಯ್ತು, ನಿಮ್ಮ ಹೇಳಿದ ಹಾಗೆ ನಾವು ಇಲ್ಲಿ ಸ್ವಲ್ಪ ರೂಲ್ಸ್ ಗಳನ್ನ ಮಾಡೋಣ, ರೂಲ್ಸ್ ಗಳಿದ್ರೆ ಮಾತ್ರ ಮಹಿಳೆಯರಿಗೆ ಉಚಿತ ಎರಡು ಸಾವಿರ ಹಣ ಆಗ್ಲಿ, ಅನ್ನಭಾಗ್ಯ ಇರ್ಬೋದು, ಫ್ರೀ ಬಸ್ ವ್ಯವಸ್ಥೆ ಇರ್ಬೋದು, ಹಾಗೇನೆ ಗೃಹ ಜ್ಯೋತಿ ಇರ್ಬೋದು, ಹಾಗೆ ಯುವ ನಿಧಿ ಯೋಜನೆ ಸಿಗುವಂತದ್ದಾಗ್ಲಿ ಅಂತ ಹೇಳಿ ಒಂದು ಡಿಸೈಡ್ ಅನ್ನ ಮಾಡ್ತಾರೆ. ಯಾಕಂದ್ರೆ ಎಷ್ಟೋ ಜನರಿಗೆ ಈ ಗೃಹ ಜ್ಯೋತಿ ಯೋಜನೆ ಆಗಿರ್ಬೋದು, ಹಾಗೇನೆ gruhalaxmiyojane ಆಗಿರ್ಬೋದು, ಎಲ್ಲಾ ಯೋಜನೆಗಳು ಇರುವಂತದ್ದು ಇಷ್ಟ ಇಲ್ಲ. ಯಾಕಂದ್ರೆ ಬೇಡ, ನಮಗೆ ಯಾವುದೇ ರೀತಿಯಾಗಿ ಇದರ ನೆಸೆಸಿಟಿ ಇಲ್ಲ, ನಾವು ಆರಾಮಾಗಿ ಹಾಗೆ ಓಡಾಡ್ತೀವಿ, ಹಾಗೆ ನಮಗೆ ಗೃಹಲಕ್ಷ್ಮಿ ಯೋಜನೆಯಿಂದ ಏನು ಉಪಯೋಗ ಇಲ್ಲ ಅಂತ ಕೂಡ ತುಂಬಾ ಜನ ಹೇಳ್ತಾ ಇದ್ದಾರೆ. ಆದ್ರೆ ಇಲ್ಲಿ ಮುಖ್ಯಮಂತ್ರಿಗಳಾಗಿರುವಂತಹ ಸಿದ್ದರಾಮಯ್ಯ ಸರ್ಗೆ ಸಾಕಷ್ಟು ಜನರು ಅವರ ಒಪಿನಿಯನ್ ಹೇಳಿದ್ದಾರೆ, ಇಲ್ಲ ನಮಗೆ ಉಚಿತ ಬಸ್ ಪ್ರಯಾಣದಿಂದ ಸಾಕಷ್ಟು ಉಪಯೋಗ ಆಗಿದೆ, ನಾವು ಡೈಲಿ ಕೂಡ ಓಡಾಡ್ಲಿಕ್ಕೆ ಹೆಲ್ಪ್ಫುಲ್ ಆಗಿದೆ, ಹಾಗೆ ನಮ್ಮ ಸ್ಯಾಲ್ರಿ ಕಡಿಮೆ ಇದೆ, ಇದರಿಂದ ಸಹಾಯ ಆಗಿದೆ, ಹಾಗೆ ನಾವು ಸಾಕಷ್ಟು ಪುಣ್ಯಕ್ಷೇತ್ರಗಳನ್ನ ನೋಡಿದ್ದೀವಿ, ಇದು ಕೂಡ ನಮ್ಗೆ ಹೆಲ್ಪ್ಫುಲ್ ಆಗಿದೆ, ನಮ್ಮ ಮಕ್ಕಳಿಗೆ ಕಾಲೇಜಿಗೆ ಕಳಿಸ್ಲಿಕ್ಕಾಗ್ಲಿ, ಆಫೀಸಿಗೆ ಕಳ್ಸೋಕ್ಕಾಗ್ಲಿ ಎಲ್ಲದಕ್ಕೂ ಕೂಡ ಅನುಕೂಲ ಆಗಿದೆ. ಅದರ ಜೊತೆಗೆ ಒಂದು ಸೇಫ್ಟಿ ಪರ್ಸ ಪರ್ಪಸ್ ಕೂಡ ಇದೆ. ಇದರಿಂದ ನಮಗೆ ಸಾಕಷ್ಟು ಫ್ರೀ ಬಸ್ ಯೋಜನೆಯಿಂದ ಉಪಯೋಗ ಆಗಿದೆ ಅಂತ ಹೇಳಿ ಮಹಿಳೆಯರು ಸಾಕಷ್ಟು ಸರಿ ಹೇಳಿದ್ದಾರೆ. ಯಾಕಂದ್ರೆ ಎಷ್ಟೋ ಜನ ಪುಣ್ಯಕ್ಷೇತ್ರಗಳನ್ನೇ ನೋಡಿರಲ್ಲ. ಸೊ ಈ ಒಂದು ಕಾರಣಕ್ಕೋಸ್ಕರ ನಾವು ಫ್ರೀ ಬಸ್ ಇರೋದ್ರಿಂದ ಸಾಕಷ್ಟು ಪುಣ್ಯಕ್ಷೇತ್ರಗಳನ್ನ ನೋಡಿದ್ವಿ, ನಮಗೆ ತುಂಬಾನೇ ಹೆಲ್ಪ್ಫುಲ್ ಆಗಿದೆ. ಯಾವುದೇ ಕಾರಣಕ್ಕೂ ನಮಗೆ ಫ್ರೀ ಬಸ್ ಯೋಜನೆಯನ್ನ ಕ್ಯಾನ್ಸಲ್ ಮಾಡಬೇಡಿ ಅಂತ ರಿಕ್ವೆಸ್ಟ್ ಕೂಡ ಮಾಡಿದ್ದಾರೆ. ಹಾಗೆ ತುಂಬಾ ಜನ ಮಹಿಳೆಯರಿಗೆ ಸ್ಯಾಲ್ರಿ ಕೂಡ ಕಮ್ಮಿ ಇರುತ್ತೆ, ಅವರಿಗೆ ಓಡಾಡ್ಲಿಕ್ಕೆ ತುಂಬಾನೇ ಹೆಲ್ಪ್ಫುಲ್ ಆಗುತ್ತೆ ಅಂತಾನೆ ಹೇಳ್ಬೋದು. ಹಾಗೇನೆ ಮಕ್ಕಳಿಗಳಿಗೂ ಕೂಡ. ಆದ್ರೆ ಸಾಕಷ್ಟು ಜನರಿಗೆ ಇದರಿಂದ ರಶ್ ಇರುತ್ತೆ, ಹಾಗೇನೆ ತುಂಬಾ ಕಷ್ಟ ಆಗುತ್ತೆ ಅನ್ನೋದು ಕೂಡ ಪ್ರಾಬ್ಲಮ್ ಕೂಡ ಇರುತ್ತೆ. ಸೊ ಈ ಒಂದು ಕಾರಣಕ್ಕೆ ನಿಮಗೆ ಉಚಿತ ಬಸ್ ಪ್ರಯಾಣ ಹೆಲ್ಪ್ಫುಲ್ ಆಗಿದ್ರೆ ದಯವಿಟ್ಟು ಹೆಲ್ಪ್ಫುಲ್ ಆಗಿದೆ ಅಂತ ಕಮೆಂಟ್ ಮಾಡಿ. ಹಾಗೆ ನೆಕ್ಸ್ಟ್ ನೋಡಿದ್ರೆ gruhalaxmiyojane. ಸೊ ಗೃಹಲಕ್ಷ್ಮಿ ಯೋಜನೆಯಿಂದ ನೋಡಿದರೆ ಸಾಕಷ್ಟು ಜನ ಮಹಿಳೆಯರಿಗೆ ಇದರಿಂದ ಉಪಯೋಗ ಆಗಿದೆ ಅಂತಾನೆ ಹೇಳ್ಬೋದು. ಯಾಕೆ ಅಂದ್ರೆ ಸೊ ಉಚಿತ gruhalaxmiyojane ಎರಡು ಸಾವಿರ ಹಣ ಪ್ರತಿ ತಿಂಗಳು ಸಿಗೋದ್ರಿಂದ ಸಾಕಷ್ಟು ಜನ ಮಹಿಳೆಯರು ಅವರ ಸ್ವಂತ ಖರ್ಚಿಗಾಗಿರ್ಬೋದು, ಮನೆಯ ಖರ್ಚಿಗಾಗಿರ್ಬೋದು, ಅಥವಾ ಮಕ್ಕಳಿಗೆ ಸ್ವಲ್ಪ ಮಟ್ಟಿಗೆ ಸಹಾಯ ಆಗತ್ತೆ. ಸೊ ಉಚಿತ ಎರಡು ಸಾವಿರ ಹಣದಿಂದ ಸಾಕಷ್ಟು ಜನರಿಗೆ ಉಚಿತ ಎರಡು ಸಾವಿರ ಹಣ ತುಂಬಾನೇ ಉಪಯೋಗಕಾರಿಯಾಗಿದೆ ಅಂತಾನೆ ಹೇಳ್ಬೋದು. ಹಾಗೇನೆ ಟ್ಯಾಬ್ಲೆಟ್ ಖರ್ಚಿಗಾಗಿರ್ಬೋದು ಅಥವಾ ಮನೆಯಲ್ಲಿ ಮೇಂಟೈನ್ ಮಾಡ್ಲಿಕ್ಕೆ ಸ್ವಲ್ಪ ಮಟ್ಟಿಗೆ ಸಹಾಯ ಆಗಿದೆ ಅಂತಾನೆ ಹೇಳ್ಬೋದು. ಇದರಿಂದ ಕೂಡ ಸಾಕಷ್ಟು ಜನ ಉಚಿತ ಎರಡು ಸಾವಿರ ಹಣವನ್ನ ಯಾವುದೇ ಕಾರಣಕ್ಕೂ ಕ್ಯಾನ್ಸಲ್ ಮಾಡಬೇಡಿ ಅಂತ ಹೇಳಿದ್ದಾರೆ. ಇದೆರಡನ್ನು ಪರಿಗಣನೆಯನ್ನ ಮಾಡಿಕೊಂಡು ಕಾಂಗ್ರೆಸ್ಸಿನಲ್ಲಿರುವಂತಹ ಮುಖ್ಯಮಂತ್ರಿಗಳಾಗಿರುವಂತಹ ಸಿದ್ದರಾಮಯ್ಯ ಸರ್ ಅವರು ಏನ್ ಡಿಸೈಡ್ ಮಾಡಿದ್ದಾರೆ ಅಂದ್ರೆ, ಆಯ್ತು ರೂಲ್ಸ್ ಗಳನ್ನ ತರೋಣ ಅಂತ. ಈಗ ಮೊದಲನೇ ರೂಲ್ಸ್ ಏನಂತ ನೋಡಿದಾರೆ ಸ್ನೇಹಿತರೆ, ಇಲ್ಲಿ ಯಾರ ಮನೆಯಲ್ಲಿ ಒಂದಕ್ಕಿಂತ ಹೆಚ್ಚು ರೇಷನ್ ಕಾರ್ಡ್ ಇರುತ್ತೋ, ಅಂದ್ರೆ ಈಗ ನಿಮ್ದು ಜಾಯಿಂಟ್ ಫ್ಯಾಮಿಲಿ ಇರ್ಬೋದು, ಜಾಯಿಂಟ್ ಫ್ಯಾಮಿಲಿಯಲ್ಲಿ ಮೂರು ನಾಲ್ಕು ರೇಷನ್ ಕಾರ್ಡ್ಗಳನ್ನ ಮಾಡಿಸ್ಕೊಂಡಿರುವಂತದ್ದು, ಅಡ್ರೆಸ್ ಒಂದೇ ಇರುತ್ತೆ, ರೇಷನ್ ಕಾರ್ಡ್ ಮಾತ್ರ ಮೂರ್ ನಾಲ್ಕು ಇರುತ್ತೆ, ಅಂತ ರೇಷನ್ ಕಾರ್ಡ್ಗಳನ್ನ ಕ್ಯಾನ್ಸಲ್ ಮಾಡ್ತಾರೆ. ಆಗ ನಿಮ್ಗೆ ಉಚಿತ gruhalaxmiyojane ಯಾರ್ದು ಮನೆಯದು ಸೀನಿಯರ್ ರೇಷನ್ ಕಾರ್ಡ್ ಇರುತ್ತಲ್ಲ ಅವ್ರದ್ದು ಒಬ್ರದೇ ಇರುತ್ತೆ, ಅವರ ಖಾತೆಗೆ ಮಾತ್ರ ಉಚಿತ ಎರಡು ಸಾವಿರ ಹಣ ಬರುತ್ತೆ. ಹಾಗೆ ನೀವು ನೋಡ್ಬೋದು, ಇಲ್ಲ ಅಂದ್ರೆ ಒಂದೇ ಮನೆಯಲ್ಲಿ ಎರಡು ರೇಷನ್ ಕಾರ್ಡ್ ಮಾಡಿಸ್ಕೊಂಡಿರ್ತಾರೆ. ಒಂದ್ರಲ್ಲಿ ಏನಾಗಿರುತ್ತೆ ಅಂದ್ರೆ ಸೊ ಅಮ್ಮ ಮಗ ಎಲ್ಲರೂ ಕೂಡ ಒಂದೇ ರೇಷನ್ ಕಾರ್ಡ್ ಅಲ್ಲಿ ಇದ್ರೆ ಅವರಿಗೆ ಮಗನಿಗೆ ಮದುವೆ ಆದ್ಮೇಲೆ ಮಗನೇ ಎಕ್ಸ್ಟ್ರಾ ರೇಷನ್ ಕಾರ್ಡ್ಗಳನ್ನ ಮಾಡಿಸ್ಕೊಂಡಿರ್ತಾನೆ. ಆ ಮಗ ರೇಷನ್ ಕಾರ್ಡ್ ಈ ಹೆಸರಲ್ಲೂ ಕೂಡ ಇರುತ್ತೆ, ಆ ರೇಷನ್ ಕಾರ್ಡ್ ಅಲ್ಲೂ ಕೂಡ ಇರುತ್ತೆ. ಆಗ ನಿಮ್ಮ ರೇಷನ್ ಕಾರ್ಡ್ ಕೂಡ ಕ್ಯಾನ್ಸಲ್ ಆಗುತ್ತೆ, ನಿಮ್ಗೆ ಉಚಿತ ಎರಡು ಸಾವಿರ ಹಣ ಕೂಡ ಬರೋದು ನಿಲ್ಸುತ್ತೆ. ಸೊ ನೆಕ್ಸ್ಟ್ ಇನ್ನೊಂದು ರೂಲ್ಸ್ ಏನಂದ್ರೆ, ಸಾಕಷ್ಟು ಜನ ನೀವು ನೋಡ್ತಾ ಇರ್ಬೋದು ರೇಷನ್ ಕಾರ್ಡ್ಗಳನ್ನ ನಕಲಿ ಮಾಡಿಸ್ಕೊಂಡಿರುವಂತದ್ದು. ಈಗ ಹಾಸ್ಪಿಟಲ್ ಖರ್ಚುಗಳಿಗಾಗಿರ್ಬೋದು ಅಥವಾ gruhalaxmiyojane ಇರ್ಬೋದು, ಬೇರೆ ಬೇರೆ ಜಾಬ್ಗಳಿಗಾಗಿರ್ಬೋದು, ಬೇರೆ ಬೇರೆ ಯೋಜನೆಗಳಿಗೋಸ್ಕರ ನಕಲಿ ರೇಷನ್ ಕಾರ್ಡ್ಗಳನ್ನ ಮಾಡಿಸ್ಕೊಂಡಿರುವಂತದ್ದು. ಈ ನಕಲಿ ರೇಷನ್ ಕಾರ್ಡ್ಗಳನ್ನ ಮಾಡಿಸ್ಕೊಂಡಿರೋದು ಈಗಾಗಲೇ ಸರ್ಕಾರಕ್ಕೆ ಗೊತ್ತಾಗಿದೆ. ಇಂತಹ ನಕಲಿ ರೇಷನ್ ಕಾರ್ಡ್ಗಳನ್ನ ಕ್ಯಾನ್ಸಲ್ ಮಾಡ್ತಾರೆ. ಅದರ ಜೊತೆಗೆ ಸೊ ನಿಮಗೆ ಬರ್ತಾ ಇರುವಂತಹ gruhalaxmiyojane ಇರ್ಬೋದು, ಪೆನ್ಷನ್ ಆಗಿರ್ಬೋದು, ಪ್ರತಿ ಒಂದು ಕೂಡ ಸರ್ಕಾರದಿಂದ ಕ್ಯಾನ್ಸಲ್ ಆಗುತ್ತೆ. ಹಾಗೇನೆ ಆಧಾರ್ ಕಾರ್ಡ್ ಅನ್ನ ಉಪಯೋಗಿಸ್ಕೊಂಡು ಬೇರೆ ಬೇರೆ ನೀವು ಬೇರೆ ಸ್ಟೇಟ್ ಅಲ್ಲಿ ಇರುವಂತಹ ಜನರು, ಸೊ ಕರ್ನಾಟಕದಲ್ಲಿ ಸ್ಟೇಟ್ ಅಲ್ಲಿ ವಾಸ ಮಾಡ್ತಾ ಇರುವಂತಹ ಕೆಲವೊಬ್ರು ಮಾತ್ರ ಸೊ ನಕಲಿ ಆಧಾರ್ ಕಾರ್ಡ್ ಅನ್ನ ಕರ್ನಾಟಕಕ್ಕೆ ಕನ್ವರ್ಟ್ ಮಾಡಿಕೊಂಡು ಸೊ ಅವರು ಆರಾಮಾಗಿ ಉಚಿತ ಬಸ್ ಪ್ರಯಾಣವನ್ನ ಮಾಡ್ತಾ ಇದ್ದಾರೆ. ಸೊ ಇದನ್ನು ಕೂಡ ಕ್ಯಾನ್ಸಲ್ ಮಾಡ್ತೀವಿ. ಇದೇನಾದ್ರೂ ನಮ್ಮ ಸರ್ಕಾರಕ್ಕೆ ಗೊತ್ತಾದ್ರೆ ಎಲ್ಲವನ್ನು ಕೂಡ ಕ್ಯಾನ್ಸಲ್ ಮಾಡ್ತೀವಿ. ಸೊ ಹಾಗೆ ಗೃಹಲಕ್ಷ್ಮಿ ಯೋಜನೆಯ ಅರ್ಜಿಯನ್ನ ಇನ್ನೊಮ್ಮೆ ಚೆಕ್ ಮಾಡ್ತಾ ಇದೀವಿ. ಈ gruhalaxmiyojane ಚೆಕ್ ಮಾಡೋದ್ರಲ್ಲಿ ಸೊ ನೀವು ಇನ್ಕಮ್ ಟ್ಯಾಕ್ಸ್ ಪೇಯರೋ, ನಕಲಿ ರೇಷನ್ ಕಾರ್ಡ್ ಹೊಂದಿರುವವರು ಅಥವಾ ಒಂದು ಮನೆಯಲ್ಲಿ ಎರಡು ರೇಷನ್ ಕಾರ್ಡ್ ಇರುವುದು ಎಲ್ಲ ಡೇಟಾಬೇಸಲ್ಲಿ ಚೆಕ್ ಮಾಡ್ತಾ ಇದೀವಿ ಇನ್ನೊಮ್ಮೆ. ಇದೆಲ್ಲದೂ ಗೊತ್ತಾದ್ರೆ ಈ ಎರಡು ರೂಲ್ಸ್ಗಳು ನೀವು ಪಾಲಿಸ್ತಾ ಇದ್ರೆ ಸೊ ನಿಮ್ಮ ರೇಷನ್ ಕಾರ್ಡ್ ಕೂಡ ಕ್ಯಾನ್ಸಲ್ ಆಗುತ್ತೆ, ಅದರ ಜೊತೆಗೆ ಉಚಿತ ಎರಡು ಸಾವಿರ ಹಣವೂ ಕೂಡ ಕ್ಯಾನ್ಸಲ್ ಆಗುತ್ತೆ ಅಂತ ತಿಳಿಸ್ಕೊಟ್ಟಿದ್ದಾರೆ. ಹಾಗೇನೆ ಸೊ ನಿಮ್ಮ ಆಧಾರ್ ಕಾರ್ಡನ್ನ ನೀವು ಅಪ್ಡೇಟ್ ಮಾಡಿಸ್ಕೊಂಡ್ಲೇಬೇಕಾಗತ್ತೆ, ಪ್ರತಿಯೊಬ್ರು ಕೂಡ ಮಾಡಿಸ್ಕೋಬೇಕು ಸ್ನೇಹಿತರೆ. ಇಲ್ಲಾಂದ್ರೆ ನಿಮಗೆ gruhalaxmiyojane ಹಣ ಬರೋದು ಖಂಡಿತ ಬರೋದಿಲ್ಲ. ಸೊ ಉಚಿತ ಎರಡು ಸಾವಿರ ಹಣ ಅಂದ್ರೆ ನಿಮ್ಮ ಆಧಾರ್ ಕಾರ್ಡ್ ಮಾಡಿಸಿ ಹತ್ತು ವರ್ಷ ಆಗಿದ್ರೆ ಪ್ರತಿಯೊಬ್ರು ಕೂಡ ಹೋಗಿ ನಿಮ್ಮ ಹತ್ತಿರದಲ್ಲಿರುವಂತಹ ಬ್ಯಾಂಗ್ಳೂರ್ ಅಥವಾ ಕರ್ನಾಟಕವನ್ನಿಗೆ ಹೋಗಿ ನಿಮ್ಮ ಆಧಾರ್ ಕಾರ್ಡನ್ನ ಅಪ್ಡೇಟ್ ಮಾಡಿಸಿ. ಸೊ ಅಪ್ಡೇಟ್ ಮಾಡಿಸಿದ್ರೆ ನಿಮಗೆ ಹೊಸ ಆಧಾರ್ ಕಾರ್ಡ್ ನಿಮ್ಮ ಮನೆ ಅಡ್ರೆಸ್ಗೆ ಬರುತ್ತೆ. ಸೊ ಇದರಿಂದ ನಿಮಗೆ ಏನು ಉಪಯೋಗ ಅಂದ್ರೆ ಉಚಿತ ಬಸ್ ಪ್ರಯಾಣ ಆಗಿರ್ಬೋದು, gruhalaxmiyojane ಇರ್ಬೋದು, ಬೇರೆ ಬೇರೆ ಜಾಬ್ ಅಪ್ಲಿಕೇಶನ್ ಹಾಕ್ಲಿಕ್ಕೆ ಪ್ರತಿಯೊಂದಕ್ಕೂ ಕೂಡ ಹೆಲ್ಪ್ಫುಲ್ ಆಗುತ್ತೆ. ಇಲ್ಲ ಅಂದ್ರೆ ಸೊ ನಿಮಗೆ ಉಚಿತ ಎರಡು ಸಾವಿರ ಹಣ ಬರೋದು ಕೂಡ ಕ್ಯಾನ್ಸಲ್ ಆಗುತ್ತೆ. ದಯವಿಟ್ಟು ಹೋಗಿ ನಿಮ್ಮ ಆಧಾರ್ ಕಾರ್ಡ್ ಮಾಡಿಸಿ ಹತ್ತು ವರ್ಷ ಆಗಿದೆಯಾ ಅಂತ ಚೆಕ್ ಮಾಡ್ಕೊಳ್ಳಿ. ಸೊ ಹತ್ತು ವರ್ಷ ಆಗಿದ್ರೆ ಯಾವುದೇ ರೀತಿ ಪ್ರಾಬ್ಲಮ್ ಇಲ್ಲ. ಸೊ ಹತ್ತು ವರ್ಷಕ್ಕಿಂತ ಜಾಸ್ತಿ ಆಗಿದ್ರೆ ಖಂಡಿತ ನೀವು ಮಾಡಿಸ್ಕೋಬೇಕು. ಹಾಗೆ ಹತ್ತು ವರ್ಷ ಕಂಪ್ಲೀಟ್ ಆಗಿದ್ರು ಕೂಡ ನಿಮ್ಮ ಆಧಾರ್ ಕಾರ್ಡ್ನ ಅಪ್ಡೇಟ್ ಮಾಡಿಸ್ಬೇಕಾಗತ್ತೆ. ಇದಕ್ಕೂ ಮುಂಚೆ ನೀವು ಅಡ್ರೆಸ್ ಚೇಂಜಿಗೋ ಅಥವಾ ಸ್ಪೆಲ್ಲಿಂಗ್ ಮಿಸ್ಟೇಕ್ ಇದೆ ಅಂತ ಹೇಳಿ ನೀವು ಆಧಾರ್ ಕಾರ್ಡನ್ನ ಚೆಕ್ ಮಾಡಿಸಿದ್ರೆ ಯಾವುದೇ ರೀತಿ ಪ್ರಾಬ್ಲಮ್ ಇಲ್ಲ. ಏನೂ ಕೂಡ ಮಾಡಿಸಿಲ್ಲ ಅಂದ್ರೆ ತಪ್ಪದೆ ಹೋಗಿ ನಿಮ್ಮ ಆಧಾರ್ ಕಾರ್ಡ್ನ ಅಪ್ಡೇಟ್ ಮಾಡಿಸ್ಕೊಳ್ಳಿ. ನಿಮ್ಮದು ಮಕ್ಕಳದಾಗಿರ್ಬೋದು ಅಥವಾ ನಿಮ್ಮ ಹಸ್ಬೆಂಡ್ ಆಗಿರ್ಬೋದು. ಯಾಕಂದ್ರೆ ರೇಷನ್ ಕಾರ್ಡ್ ಅಂದ್ರೆ ಐದು ಜನದ್ದು ಕೂಡ ಬರುತ್ತೆ. ಐದು ಜನದಲ್ಲಿ ಒಬ್ರದ್ದು ಇಲ್ಲ ಅಂದ್ರೂ ಕೂಡ ಸೊ ಸರ್ಕಾರ ಇದನ್ನ ಪರಿಗಣನೆ ಮಾಡ್ಕೊಳೋದಿಲ್ಲ ಆ ಒಂದು ಕಾರಣಕ್ಕೋಸ್ಕರ ಸ್ನೇಹಿತರೆ. ಸೊ ಈಗೇನು annabhaagyayojane ಹಣವೂ ಕೂಡ ಇವತ್ತು ಜಮಾ ಆಗಿದೆ. ದಯವಿಟ್ಟು ಹೋಗಿ ನಿಮ್ಮ ಖಾತೆಗಳನ್ನ ಚೆಕ್ ಮಾಡ್ಕೊಳ್ಳಿ. annabhaagyayojane ಹಣ ಜಮಾ ಆಗಿದೆ. ಹಾಗೆ ಇದೇ ತಿಂಗಳು ಹನ್ನೊಂದನೇ ತಾರೀಕು ನೀವು ನೋಡ್ತಾ ಇರ್ಬೋದು, ಹದಿನೆಂಟನೇ ತಾರೀಕೊಂದು gruhalaxmiyojane ಹನ್ನೊಂದನೇ ಕಂತಿನ ಹಣ ರಿಲೀಸ್ ಆಗ್ತಾ ಇದೆ. ಸೊ ಎಲ್ಲರಿಗೂ ಕೂಡ ಗೃಹಲಕ್ಷ್ಮಿ ಇರ್ಬೋದು, annabhaagyayojane, ಯುವ ನಿಧಿ ಯೋಜನೆ, ಹಾಗೇನೆ ನೀವು ನೋಡ್ತಾ ಇರ್ಬೋದು ಗೃಹ ಜ್ಯೋತಿ ಯೋಜನೆಯ ಬೆನಿಫಿಟ್ಗಳು ಸಿಗತ್ತೆ. ಹಾಗೇನೆ ಯಾರಿಗೆ ಈ ನಕಲಿ ರೇಷನ್ ಕಾರ್ಡ್ಗಳನ್ನ ಮಾಡಿಕೊಂಡು ರೂಲ್ಸ್ಗಳನ್ನ ಪಾಲಿಸ್ತಾ ಇರ್ತಾರೋ ಅವ್ರಿಗೆಲ್ಲರಿಗೂ ಕೂಡ ಕ್ಯಾನ್ಸಲ್ ಆಗುತ್ತೆ. ಸೊ ದಯವಿಟ್ಟು ಈ ವಿಡಿಯೋನ ಶೇರ್ ಮಾಡಿ. ಹಾಗೆ ನನ್ನ ಚಾನಲ್ಗೆ ನೀವೇನಾದ್ರು ಹೊಸಬ್ರಾಗಿದ್ರೆ ತಪ್ಪದೆ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಂಡು ಚಾನಲ್ಗೆ ಸಪೋರ್ಟ್ ಮಾಡಿ. ಸೊ ಇದೇ ರೀತಿ ನಾನು ಮುಂದಿನ ವಿಡಿಯೋದಲ್ಲಿ ಮತ್ತೊಮ್ಮೆ ಸಿಗ್ತೀನಿ. ನಿಮ್ಮೆಲ್ಲರಿಗೂ ಕೂಡ ಧನ್ಯವಾದಗಳು. ನಮಸ್ಕಾರ.